ಸೊ ಇವತ್ತು
ಬಾ ಗೆಳೆಯ ಹಿಂದೆ
ಜಿಲ್ಲಾಧಿಕಾರಿಗಳು, ಎಸ್ ಪಿಗಳು, ಪೊಲೀಸ್ ಕಮಿಷನರ್ಗಳು,
ಒಂದು ಸೈಡ್ ಹಾಕು.
ಆಮೇಲೆ ಪೊಲೀಸ್ ಇಲಾಖೆಯ ಹಿರಿಯ ಅಧಿಕಾರಿಗಳು, ಚೀಫ್ ಸೆಕ್ರೆಟರಿ, ಹೋಮ್ ಮಿನಿಸ್ಟ್ರು, ಕಂದಾಯ ಸಚಿವರು, ಹೊಂಟೋದ್ರ ಕಂದಾಯ ಸಚಿವರು, ಆಮೇಲೆ ಗ್ರಾಮೀಣಾಭಿವೃದ್ಧಿ ಸಚಿವರು, ಪೊಲೀಸ್ ಡಿ ಜಿ ಪಿ ಮತ್ತು ಹಿರಿಯ ಪೊಲೀಸ್ ಅಧಿಕಾರಿಗಳು, ಪೊಲೀಸ್ ಕಮಿಷನರು, ಬೆಂಗಳೂರು ನಗರದ ಪೊಲೀಸ್ ಕಮಿಷನರ್, ಇವರೆಲ್ಲರದು ಮೀಟಿಂಗು ಇತ್ತು. ಡಿ ಸಿಗಳು, ಎಸ್ ಪಿಗಳು, ಕಮಿಷನರ್ಗಳು, ಆಯಾ ಜಿಲ್ಲಾ ಕಮಿಷನರ್ಗಳು, ಅವ್ರ ಜೊತೆಯಲ್ಲಿ ಈ ಏನದು?
Video conference video
ಆ?
Coordination
coordination video
Coordination sir
coordination
conference
ಮತ್ತು ನಾವು ಏನು ಅದು ಕ್ರಮ ತಗೊಳ್ಬೇಕು sir
ಅಲ್ಲ, ಏನು ಏನು ಕಾನ್ಫರೆನ್ಸ್ ಇದು?
preparedness
video conference.
Video
video conference.
video conference preparedness.
conference, sorry, video conference ಮೀಟಿಂಗನ್ನು ಮಾಡಿದ. ಎಲ್ಲರೂ ಅಟೆಂಡ್ ಆಗಿದ್ರು. ಬಹಳ ಮುಖ್ಯವಾಗಿ ಈ ಪಾಕಿಸ್ತಾನ ಮತ್ತು ಭಾರತ ಇವೆರಡರ ನಡುವೆ ನಡೀತಕ್ಕಂಥ ಒಂದು ರೀತಿ ವಾರ್, ಯುದ್ಧ ಭೀತಿಯಿಂದ ಕರ್ನಾಟಕದಲ್ಲಿರ್ತಕ್ಕಂಥ ಜಿಲ್ಲೆಗಳಲ್ಲಿ ಡಿ ಸಿಗಳು, ಎಸ್ ಪಿಗಳು, ಕಮಿಷನರ್ಗಳು, ಐ ಜಿಗಳು ಸಂಪೂರ್ಣ ಅಲರ್ಟ್ ಆಗಿರಬೇಕು, ಭದ್ರತಾ ಕ್ರಮಗಳನ್ನು ತಗೊಳ್ಬೇಕು. ಎಲ್ಲೆಲ್ಲಿ ಅಗತ್ಯ ಇದೆ ಅಲ್ಲೆಲ್ಲ ಕಡೆ ಮಾಕ್ ಡ್ರಿಲ್ಗಳನ್ನು ಮಾಡಬೇಕು. ಅಂತೇಳಿ ಸೂಚನೆಯನ್ನು ಕೊಟ್ಟಿದ್ದೇವೆ. ಮತ್ತು ಪ್ರ ಕೋಆರ್ಡಿನೇಷನ್ ಇರಬೇಕು. ಕೇಂದ್ರದ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು, ಎಸ್ ಪಿಗಳು, ಕಮಿಷನರ್ಗಳು ಪರ್ಫೆಕ್ಟ್ ಕೋಆರ್ಡಿನೇಷನ್ ಇರಬೇಕು.
ಕಮಿಷನರ್ಗಳು, ಪೊಲೀಸ್ ಕಮಿಷನರ್ಗಳು ಎಲ್ಲೆಲ್ಲಿ ಕಮಿಷನರೇಟ್ ಇರ್ತದೆ ಅಲ್ಲಿ ಪ್ರತಿನಿತ್ಯ ಬ್ರೀಫಿಂಗ್ ಮಾಡಬೇಕು, ನ್ಯೂಸನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಏನು ಮಾಡಿದ್ದೀವಿ ಅಂತಕ್ಕಂಥದ್ರ ಬಗ್ಗೆ, ಮತ್ತು ಏನು ನಡೆದಿದೆ, ಏನು ನಡಿ ಮಾಡಬೇಕು ಅದ್ರ ಬಗ್ಗೆ ಒಂದು ಬ್ರೀಫಿಂಗನ್ನು ಕೊಡಬೇಕು. ಮತ್ತು ಸುಳ್ಳು ಸುದ್ದಿಗಳನ್ನು ತಡೆಗಟ್ಟತಕ್ಕಂಥ ಕೆಲಸವನ್ನು ಮಾಡಬೇಕು. ಸುಳ್ಳು ಸುದ್ದಿ ಹರಡ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕ್ರಮ ಜರುಗಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ಮೀಡಿಯಾದವ್ರ ಜೊತೆಯಲ್ಲಿ ಸಂಪರ್ಕದಲ್ಲಿರಬೇಕು. ಮತ್ತು ಫ್ಯಾಕ್ಟ್ ಫೈಂಡಿಂಗ್ ಮಾಡ್ತಕ್ಕಂಥದ್ದನ್ನು ಕೂಡ ಮಾಡಬೇಕಾಗ್ತದೆ.
ಸೋಷಿಯಲ್ ಮೀಡಿಯಾ ಸುಳ್ಳು ಸುದ್ದಿ ಸುಳ್ಳು ಸುದ್ದಿಗಳನ್ನ.
ಆಮೇಲೆ ಸೋಷಿಯಲ್ ಮೀಡಿಯಾ ಸುಳ್ಳು ಸುದ್ದಿ ಹರಡೋದನ್ನು ತಪ್ಪಿಸಲು ಕಟ್ಟೆಚ್ಚರ ವಹಿಸಬೇಕು. ಆಮೇಲೆ ಈ ಸೋಷಿಯಲ್ ಮೀಡಿಯಾದ ಮೇಲೆ ನಿರಂತರವಾಗಿ ನಿಗಾ ಇಡಬೇಕು. ಆಮೇಲೆ ಫ್ಯಾಕ್ಟ್ ಚೆಕ್ ನಿರಂತರವಾಗಿ ಮಾಡ್ತಾ ಇರಬೇಕು. ಸುಳ್ಳು ಸುದ್ದಿ ಅಂತ ಗೊತ್ತಾದ ತಕ್ಷಣನೇ ಮೂಲದಲ್ಲೇ ಅದನ್ನು ಸ್ಪಷ್ಟೀಕರಣ ನೀಡಬೇಕು. ನಿಜಾಂಶವನ್ನು ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ಇಂಟೆಲಿಜೆನ್ಸನ್ನು, ಗುಪ್ತಚರ ಇದೆಯಲ್ಲ, ಅದನ್ನು ಬಲಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಸಾರ್ವಜನಿಕ ಸೇವೆ ಮಾಡ್ತಕ್ಕಂಥ ಈ ಇನ್ಫ್ರಾಸ್ಟ್ರಕ್ಚರ್ ಸೆನ್ಸಿಟಿವ್ ಜಾಗಗಳಿದಾವಲ್ಲ, ಅಲ್ಲೆಲ್ಲ ಭದ್ರತೆಗಳನ್ನು ಜಾಸ್ತಿ ಮಾಡಬೇಕು ಅಂತ ಹೇಳಿದ್ದೀವಿ. ಆ?
Vital installation.
ಆ, ಆಮೇಲೆ ಈ ವೈದ್ಯಕೀಯ ಆಸ್ಪತ್ರೆಗಳು, ದೇವಸ್ಥಾನಗಳು, ಶಿಕ್ಷಣ ಸಂಸ್ಥೆಗಳು, ಇಲ್ಲೆಲ್ಲ ಭದ್ರತೆಯನ್ನು ಹೆಚ್ಚು ಮಾಡ್ತಕ್ಕಂಥದ್ದನ್ನು ಮಾಡಬೇಕು. ಆಮೇಲೆ ಪೌರ ರಕ್ಷಣಾ ವ್ಯವಸ್ಥೆ ಅಂತ ಇರ್ತದೆ ನಮ್ಮಲ್ಲಿ.
Civil defence.
ಆ ಸಿವಿಲ್ ಡಿಫೆನ್ಸ್ ಅದನ್ನು ಬಲಪಡಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅವ್ರಿಗೆ ತರಬೇತಿಯನ್ನು ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಈ ಸಿವಿಲ್ ಡಿಫೆನ್ಸ್ಗೆ ಯಾರು ಸೇರ್ಸ್ಕೊತಾರೆ ಅದನ್ನು ಸೇರ್ಸ್ಕೊಳ್ಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ಆನ್ಲೈನ್ನಲ್ಲಿ ಹೆಸರು ನೋಂದಾಯಿಸಿದ್ರೆ ಅದನ್ನು ಕೂಡ ಮಾಡಲಿಕ್ಕೆ ಮಾಡಬೇಕು. ಯಾರು ಕೋಮು ಸಾಮರಸ್ಯ ಕದಡ್ತಕ್ಕಂಥ ಕೆಲಸ ಮಾಡಿದ್ರೆ ಅವ್ರ ಮೇಲೆ ಕಠಿಣವಾದಂಥ ಕ್ರಮವನ್ನು ತಗೋಬೇಕು. ಈ ಕೋಮ್ ಗೂಂಡಾಗಳು ಇರ್ತಾರೆ, ಇವ್ರಿಗೆ ಪಟ್ಟಿ ಮಾಡಿ ಅವ್ರ ಮೇಲೆ ನಿಗಾ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಆಮೇಲೆ ವೈದ್ಯಕೀಯ ತುರ್ತು ಪರಿಸ್ಥಿತಿ ತುರ್ತು ಪರಿಸ್ಥಿತಿ ಅಂಥ ಸನ್ನಿವೇಶಗಳನ್ನು ಎದುರಿಸ್ತಕ್ಕಂಥ ಕೆಲಸವನ್ನು ಅದಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ತಕ್ಕಂಥದ್ದನ್ನು ಮಾಡಬೇಕು.
Essential commodities.
ಆಮೇಲೆ ಈ ಎಸೆನ್ಷಿಯಲ್ ಕಮೋಡಿಟೀಸ್ ಇದೆಯಲ್ಲ
ಆಹಾರ ಪದ್ಧತಿ.
ಆ, ಆಹಾರ ಈಗ ನಾವು ಕೇಂದ್ರ ಸರ್ಕಾರ ಕೊಡ್ತದೆ, ನಾವು ಕೊಡ್ತೀವಿ. ಯಾವುದೇ ಕಾರಣಕ್ಕೆ ಕಾಳಸಂತೆ ಕೋರರಿದಾರಲ್ಲ ಅವ್ರ ಮೇಲೆ ನಿಗಾ ಇಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಬೆಲೆ ಏರಿಕೆ ಮತ್ತು ಅನಗತ್ಯವಾಗಿ ಸ್ಕೇರ್ಸಿಟಿ ನಿರ್ಮಾಣ ಮಾಡೋದು ಅಂತನ್ನೆಲ್ಲ ತಪ್ಪಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಈ ಅಗ್ನಿಶಾಮಕ ದಳ ಯಾವಾಗಲೂ ಕೂಡ ಅಲರ್ಟ್ ಆಗಿರಬೇಕು ಮತ್ತು ಹೆಲ್ಪ್ಲೈನ್ ಹೆಚ್ಚು ಮಾಡಬೇಕು. ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ಮತ್ತು ಕೇಂದ್ರದಲ್ಲಿ ಹೆಲ್ಪ್ಲೈನ್ಗಳನ್ನು ಮಾಡ್ತಕ್ಕಂಥದ್ದನ್ನು ಮಾಡಬೇಕು. ಟ್ವೆಂಟಿ ಫೋರ್ ಬಾರ್ ಸೆವೆನ್ ಎಲ್ಲ ಅಧಿಕಾರಿಗಳು ಕೂಡ ಅಲರ್ಟ್ ಆಗಿರಬೇಕು twenty four bar seven. So ಇಷ್ಟು ವಿಚಾರಗಳನ್ನು ವಿಡಿಯೋ ಕಾನ್ಫರೆನ್ಸ್ ಮೂಲಕ ಎಲ್ಲ ಜಿಲ್ಲಾಧಿಕಾರಿಗಳಿಗೆ, ಆ, ಮತ್ತೆ ಎಲ್ಲೆಲ್ಲೀಗ ಕರಾವಳಿ ಪ್ರದೇಶ ಇರ್ತದೆ, ಗಡಿ ಪ್ರದೇಶ ಇರ್ತದೆ, ಅಲ್ಲೆಲ್ಲ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಸೂಚನೆಯನ್ನು ಆ, ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ನಾವು ನಮ್ಮ ಸರ್ಕಾರ ಅವರು ಏನು ಸಹಾಯ ಮಾಡ್ಲಿಕ್ಕೆ ಕೇಳಿದ್ರು ಕೂಡ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ.
ಸರ್, ಈಗ ಇಂಟೆಲಿಜೆನ್ಸಿ ಬಲಪಡಿಸ್ಬೇಕು, ಮತ್ತೆ ಈ ಕಾಳಸಂತೆ ಕಾಳಸಂತೆ ನಿಗ್ರಹ ಮಾಡ್ಬೇಕು. ಯಾರು ಮಾಡ್ಬೇಕು ಸರ್ ಅದನ್ನ? ನೀವು ಅಧಿಕಾರಿಗಳು ಬ್ರೀಫ್ ಮಾಡ್ದಂಗೆ ಹೇಳ್ತಾ ಇದ್ರಿ, ಯಾರು ಸರ್ಕಾರ ಮಾಡ್ಬೇಕಾ, ಯಾರು ಮಾಡ್ಬೇಕು ಸರ್ ಅದನ್ನ?
ಸರ್ಕಾರ ಅಂದ್ರೆ ಯಾರು? ಜಿಲ್ಲಾಧಿಕಾರಿ ಸರ್ಕಾರ ಅಲ್ವಾ?
ಹಾಂ ಸರ್.
ಆ ಎಸ್ ಪಿ ಸರ್ಕಾರ ಅಲ್ವಾ?
ಹಾಂ ಸರ್. ಹೌದು.
ಮತ್ತೆ ನೀನು ಪ್ರಶ್ನೆ ಏನು ಕೇಳ್ತಾ ಇದೀಯ?
ಅಲ್ಲ, ಮಾಡಬೇಕು ಮಾಡಬೇಕು ಅಂತ ಹೇಳ್ತಾ ಇದ್ದೀರಾ.
ಅಲ್ಲ, ಮಾಡ ಮಾಡಬೇಕು ಅವ್ರಿಗೆ ಹೇಳಿರೋದು, ಮಾಡಬೇಕು ನಿನಗೆಲ್ಲ ಹೇಳಿರೋದು ಅವ್ರಿಗೆ.
ಹ್ಮ್. ಹಾಂ ಸರ್.
ಸರ್, ಈ ಅಧಿಕಾರಿಗಳ ರಜೆ ಏನಾದರೂ ರದ್ದು ಮಾಡಿದ್ರೆ ಸರ್?
ಆ
ಅಧಿಕಾರಿಗಳ ರಜೆ ಸರ್, ರಜೆ.
ಫಾರಿನ್ ಸೆಕ್ರೆಟರಿ ಬ್ರೀಫಿಂಗ್
ರಜೆ ಹಾಕ್ಬಾರ್ದು. ಈ ಯುದ್ಧದ ಕಾಲದಲ್ಲಿ ರಜೆ ಹಾಕ್ಬಾರದು. ಎಲ್ಲರೂ ಕೂಡ ಅಲರ್ಟ್ ಆಗಿರಬೇಕು, ಎಲ್ಲರೂ ನಿಗಾ ವಹಿಸ್ಬೇಕು.
ಸರ್, ಇಷ್ಟೆಲ್ಲದರ ಮಧ್ಯೆ ಈಗ ಕದನ ವಿರಾಮ ಘೋಷಣೆ ಆಗಿದೆ. ಅಧಿಕೃತ ಆಗಿದೆ ಸರ್.
ಗೊತ್ತಿಲ್ಲ ನಾನು ಅದಕ್ಕೆ ಅದು ಚೆಕಪ್ ಮಾಡ್ತಾ ಇದ್ದೀವಿ.
ಅಧಿಕೃತವಾಗಿ ಅನೌನ್ಸ್ ಮಾಡಿದ್ದಾರೆ ಆಗಿದೆ ಸರ್, ಅಧಿಕೃತ.
ನಾನು I am not ಅದನ್ನು ಡಿಸ್ಪ್ಯೂಟ್ ಮಾಡಲ್ಲ, ಡಿಸ್ಪ್ಯೂಟ್ ಮಾಡಲ್ಲ.
ಬಂದಿದೆ ಸರ್.
ಪ್ರೆಸ್ ಮೀಟ್ ಮಾಡವ್ರೆ.
ಅಫಿಷಿಯಲ್ ಆಗಿ ಬಂತು.
ಆ?
ವಿದೇಶ ವಿದೇಶಾಂಗ ಕಾರ್ಯದರ್ಶಿ ಅಧಿಕೃತವಾಗಿ ಘೋಷಣೆ ಮಾಡಿದ್ದಾರೆ ಸರ್.
ಅಫಿಷಿಯಲ್ ಆಗಿ ಡಿಫೆನ್ಸ್ ಮಿನಿಸ್ಟ್ರಿ ಬ್ರೀಫಿಂಗ್.
ಆ, ಈಗ defence defence minister Brief ಮಾಡಿದ್ದಾರೆ ಅಂತ ನಮ್ಮ ಹೋಮ್ ಮಿನಿಸ್ಟರ್ ಹೇಳ್ತಾ ಇದ್ದಾರೆ.
Defence foreign secretary.
ನೋಡೋಣ, ಅದು ಬಂದರೆ ಭಾಳ ಸಂತೋಷ. ಸೀಸ್ ಫೈರ್ ಆಗಿ ಎರಡು ರಾಷ್ಟ್ರಗಳು ಒಪ್ಕೊಂಡ್ರೆ, ಪಾಕಿಸ್ತಾನ ಮತ್ತು ಭಾರತ ಒಪ್ಕೊಂಡ್ರೆ, ಆ both sides would stop all firing and military action on land, air and sea with effect from seventeen hours, seventeen one seven
ಯಾರು
Five o'clock
five hours ಅಂದರೆ ಐದು ಗಂಟೆ
ಬಂದಿದೆಯಾ?
five o'clock.
Indian time today. Foreign Secretary Vikram Misri on India Pakistan ceasefire ಅಂತ ಇದೆ, ಅಧಿಕೃತವಾಗಿ ಬಂದಿದೆ.
ಇಷ್ಟಾದ್ರೂ ಕಿರಿಕಿರಿ ಮಾಡ್ಬೋದು
ಇದೊಂದು
ಆ
ಯಾರು
ಇಷ್ಟಾದರೂ ಕಿರಿಕಿರಿ ಮಾಡ್ಬೋದು.
ಆದರೂ ಕೂಡ ಎಚ್ಚರಿಕೆಯಿಂದ ಇರಬೇಕು.
ಸರ್. ಭಯೋತ್ಪಾದನೆ ವಿರುದ್ಧ,
ಆಮೇಲೆ ಈ ಭಯೋತ್ಪಾದನೆ ಇದೆಯಲ್ಲ, ಭಯೋತ್ಪಾದನೆಯನ್ನ ನಾವು ನಿಗ್ರಹ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ, ಅದನ್ನು ಮೂಲೋತ್ಪಾಟನೆ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ.
ಅದರ ವಿರುದ್ಧ ನಿಲ್ಲಲ್ಲ.
ಸೀಸ್ ಫೈರ್ ಆದ ತಕ್ಷಣ ಭಯೋತ್ಪಾದನೆ ಮುಂದುವರಿಸ್ತಕ್ಕಂಥ ಕೆಲಸ ಇಲ್ಲ. ಸೀಸ್ ಫೈರ್ ಆದರೆ ಭಯೋತ್ಪಾದನೆ ಇದ್ದರೆ ಭಯೋತ್ಪಾದನೆಯನ್ನ ಮೂಲೋತ್ಪಾಟನೆ ಮಾಡ್ತಕ್ಕಂಥ, ಆ, ಅದಕ್ಕೆ ಎಲ್ಲ ಏನೇನು ಕ್ರಮಗಳು ತಗೋಬೇಕೋ ಆ ಎಲ್ಲ ಕ್ರಮಗಳನ್ನು ಕೂಡ ತಗೊಳ್ತೀವಿ.
ಸಾಕಷ್ಟು ಪಾಕಿಸ್ತಾನಿ ಪ್ರಜೆಗಳು ಇನ್ನೂ ಇದ್ದಾರೆ ಅನ್ನೋ ಮಾತಿದೆ ಸರ್.
ಆ?
ಪಾಕಿಸ್ತಾನಿ ಪ್ರಜೆಗಳು ರಾಜ್ಯದಲ್ಲಿ
ಕರ್ನಾಟಕದಲ್ಲಿ ಮೈಸೂರಿನಲ್ಲಿ ಮೂರು ಜನ ಮಕ್ಕಳು ಮಾತ್ರ ಇದ್ದಾರೆ. ಅವರು ಆರು ವರ್ಷದ ಒಳಗಡೆ ಇರ್ತಕ್ಕಂಥವ್ರು. ಅವರು ಹೋಗಿದ್ರು ಬಾರ್ಡರ್ಗೆ, ಅಲ್ಲಿ ಯಾರು ಇವ್ರನ್ನ ಕರ್ಕೊಂಡು ಹೋಗೋರು ಇರ್ಲಿ ಬರಲಿಲ್ಲ ಅಂತ ಅಂದ್ಬಿಟ್ಟು ವಾಪಸ್ ಬಂದಿದ್ದಾರೆ. ಮೂರು ಮೂರು ಜನ ಮಕ್ಕಳು ಮಾತ್ರ, ಆರು ವರ್ಷದ ಒಳಗಡೆ ಇರ್ತಕ್ಕಂಥ ಮೂರು ಮಕ್ಕಳು because
ಆರು ವರ್ಷ ಒಳಗೆ.
ತಾಯಿ ಮೈಸೂರು.
ಇಂಡಿಯನ್ನು ಭಾರತ್ ಭಾರತೀಯಳು, ಆ, ಗಂಡ ಪಾಕಿಸ್ತಾನದವನು, ಮದುವೆ ಆಗಿದೆ ಇಬ್ಬರಿಗೂ, ಮಕ್ಕಳಾಗಿದ್ದಾವೆ.
ತಾಯಿ ಇಂಡಿಯಾ.
ಆ ಮಕ್ಕಳು ಕರ್ಕೊಂಡು ಹೋಗಿಲ್ಲ ಅಲ್ಲಿಗೆ. ದೇಶ ಅಲ್ಲಿ ಹೋದರೂ ಕೂಡ ಯಾರು ತಗೊಂಡು ಕರ್ಕೊಂಡು ಹೋಗಕ್ಕೆ ಬರಲಿಲ್ಲ ಅಲ್ಲಿ.
ಎಂ ಇ ಎ ಬರ್ದಿದ್ದೀವಿ.
ಸೊ ಅದಕ್ಕೆ ನಾವು ಅವ್ರಿಗೆ ಪ್ರೊಟೆಕ್ಷನ್ ಕೊಟ್ಕೊಂಡು ಏನು ಮಾಡಬೇಕು ಅಂತ ಮಾಡ್ತಾ ಇದ್ದೀವಿ.
ಎಫ್ ಆರ್ ಓ ಆರ್ಡರ್ ಮಾಡಕ್ಕೆ ಹೇಳಿದ್ವಿ F R R O is looking.
ಆ?
ಕೇಂದ್ರ ಸರ್ಕಾರಕ್ಕೆ ಬರ್ದಿದ್ದೀವಿ ಅಂತ.
ಕೇಂದ್ರ ಸರ್ಕಾರಕ್ಕೆ ಬರ್ದಿದ್ದೀವಿ. ಅದು ಬಂದ್ಮೇಲೆ
ಸರ್, ಆ ಮಕ್ಕಳು ಮಾತ್ರ ಇದ್ದಾರಾ ಅಥವಾ ಅವರ
ತಾಯಿ ತಾಯಿ
ತಾಯಿ ಇಂಡಿಯಾದವಳು, ತಾಯಿ ಇಂಡಿಯಾದವಳು, ತಂದೆ ಪಾಕಿಸ್ತಾನದವನು.
ಪ್ರಜೆ.
ಆ ಪಾಕಿಸ್ತಾನ ಕೊಟ್ಟೋಗಿದ್ದಾನೆ ಅವನು, ಅವನು ಕರ್ಕೊಂಡು ಹೋಗ್ಲಿಲ್ಲ.
ವಿಧಾನಸಭೆ
So this is the
Ceasefire ಸ್ವಾಗತ.
ಈಗ ಒಂದು ವೇಳೆ ಸೀಸ್ ಫೈರ್, ಒಂದು ವೇಳೆ ಅಂದರೆ ಡಿಫೆನ್ಸ್ನವ್ರು ಮಾಡಿದ್ದಾರೆ ಸೀಸ್ ಫೈರನ್ನು, ನಾನು ಅದನ್ನು welcome ಮಾಡ್ತೀನಿ. ಯಾಕಂತಂದರೆ ಈಗ ಯಾರ್ಯಾರೇ ಆಗಲಿ ಸೀಸ್ ಫೈರ್ ಮಾಡಿದ್ರದ್ದು ನಮ್ಮ ದೇಶದ ಪ್ರಮುಖರುಗಳು ಅಂದರೆ ಪ್ರಧಾನಮಂತ್ರಿ ಆ, ಭಾರತ ದೇಶದವರು ಮತ್ತು ಪಾಕಿಸ್ತಾನದವರು ಮತ್ತು ಅಧಿಕಾರಿಗಳು, ಸೀನಿಯರ್ ಆಫೀಸರ್ಸ್ ಅವ್ರು ಮಾಡಿದರೆ okay. We do not want war. ಅನಿವಾ ಅದಕ್ಕೆ ನಾನು ಹೇಳಿದೆ ಹಿಂದೆ, ಅದಕ್ಕೂ ಅದೊಂದು ದೊಡ್ಡ ಗಲಾಟೆ ಆಯಿತು, ಅನಿವಾರ್ಯ ಆದರೆ ಯುದ್ಧ ಮಾಡಬೇಕು ಅಂತ.
Sir, a small reaction in English.
ಆ?
English.
ಇಂಗ್ಲೀಷಲ್ಲಿ ಹೇಳೋದು.
ಸಿ.